ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಸುಪ್ರೀತಾ. ಇವತ್ತು ನಾನು ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈಗ ನಾವು ಅರ್ಧ ಬಟ್ಲಷ್ಟು ಉದ್ದಿನಬೇಳೆ, ಒಂದು ಅರ್ಧ ಬಟ್ಲಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯನ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು 4 ಅವರು ನೆನೆಸಿಡಬೇಕು. ಇದು 4 ಅವರ್ ನೆಂದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕ್ರಿ. ಅಷ್ಟನ್ನು ಚೆನ್ನಾಗಿ ನುಣ್ಣಾಗಿ ರುಬ್ಕೋಬೇಕು. ಇದನ್ನು ರುಬ್ಕೊಂಡು ತಕ್ಕೊಂಡಾದಮೇಲೆ ನಾವೊಂದು ಸಣ್ಣ ಮಿಕ್ಸಿ ಜಾರಿಗೆ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು ಅಂದರೆ ಕೊತ್ತಂಬರಿ ಕಾಳು, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಗೂ 1 ಟೀ ಸ್ಪೂನ್ ಆಗುವಷ್ಟು ಅಜ್ವಾನ್ ಅಂದರೆ ಸಣ್ಣ ಕಾಳನ್ನು ಹಾಕಿಬಿಟ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕ್ರಿ. ಇದು ಪೌಡ್ರಿಗೆ ಮಿಕ್ಸಿ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ನಾನು ಒಂದು ದೊಡ್ಡ ಬೌಲಿಗೆ ಒಂದು ಬೌಲ್ ಆಗುವಷ್ಟು ಜೋಳದ ಹಿಟ್ಟನ್ನು ಜರಡಿ ಹಿಡಿದ್ಬಿಟ್ಟು ತಕ್ಕೋತೇನೆ ರೀ. ಅದೇ ಬಟ್ಲಿಗೆ ಒಂದು ಬಟ್ಲಾಗುವಷ್ಟು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು, ಇದು ಮಾಮೂಲು ನಾವು ಚಪಾತಿ ಮಾಡ್ತೇವಲ್ಲ ರೀ, ಅದೇ ಹಿಟ್ಟು, ಇದನ್ನು ಸಾಣಿಸ್ಬಿಟ್ಟು ತಕ್ಕೋತೇನೆ ರೀ. ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂತಹ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಕಾಳನ್ನು ಪೇಸ್ಟನ್ನು ಹಾಕೋತಾ ಇದ್ದೇನೆ ರೀ. ಇದೇ ಪೇಸ್ಟ್ಗೆ ನಾನು ನೆಕ್ಸ್ಟ್ ಈಗ ಪೌಡ್ರ್ ಮಾಡಿರುವಂತಹ ಪುಡಿಗೆ ಒಂದು ಈರುಳ್ಳಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಅಂದರೆ ನಮ್ಮ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, 1 ಇಂಚಷ್ಟು ಹಸಿ ಶುಂಠಿನ ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕ್ರಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ತೊಗೋಬೋದು ರೀ. ಇಲ್ಲಿ ನನ್ನ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ನಾನು ತೊಗೊಂಡೇನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನೀವು ಸಣ್ಣಗೆ ರುಬ್ಕೊಳ್ರಿ. ರುಬ್ಬಿರುವಂತಹ ಪೇಸ್ಟನ್ನು ಈಗ ನಾನು ಅದೇ ಹಿಟ್ಟಿಗೆ ಅಂದರೆ ಎಲ್ಲ ಹಾಕಿದ್ದೀನಲ್ಲ ಆ ಹಿಟ್ಟಿಗೆನ ನಾನು ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿ. ಅರಿಶಿಣದ ಪುಡಿ ಕೇವಲ ಕಲ್ಲರಿಗೋಸ್ಕರ ರೀ. ನೀವು ಬೇಕಂದ್ರೆ ಹಾಕ್ಕೋಬೋದು, ಬೇಡಂದ್ರೆ ಬಿಡ್ಬೋದು. ಆದ್ರೆ ಹಾಕಿದರೆ ಚಂದ ಆಕೈತಿ ಅನ್ನೋ ಉದ್ದೇಶಕ್ಕೆ ನಾನು ಹಾಕ್ತಾಯಿದ್ದೀನಿ ರೀ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದಕ್ಕೆ ಯಾವುದೇ ರೀತಿ ನೀರನ್ನು ಹಾಕದೆ ಹಾಗೆ ಕಲಸ್ಕೋಬೇಕ್ರಿ. ಏಕೆಂದರೆ ಉದ್ದಿನಬೇಳೆ ಪೇಸ್ಟಲ್ಲೂ ನೀರು ಇರ್ತೈತಿ, ಈ ಕಡೆ ಕೊತ್ತಂಬರಿ ಮೆಣಸಿನ್ಕಾಯಿ ಪೇಸ್ಟ್ ಒಳಗೂ ನೀರು ಇರ್ತೈತೆ ರೀ. ಮತ್ತು ನೀರು ಹಾಕಿದರೆ ಭಾಳ ತೆಳ್ಳಗಾಕೈತಿ. ಇದನ್ನು ಹಿಟ್ಟನ್ನು ನಾವು ಗಟ್ಟಿಯಾಗಿ ಕಲಸ್ಕೋಬೇಕ್ರಿ. ಏಕೆಂದರೆ ತಟ್ಟಿದಾಗ ಕೈಗೆ ಯಾವುದೇ ರೀತಿ ಹಿಟ್ಟು ಅಂಟಬಾರ್ದು ರೀ. ಇದು ರಾತ್ರಿಯೆಲ್ಲ ನೆನೆಯೋದ್ರಿಂದ ರೀ ಇದು ಗಟ್ಟಿಯಾಗಿದ್ರೇ ಬೆಳಗಷ್ಟೊತ್ತಲ್ಲಿ ಸ್ವಲ್ಪ ಮೆತ್ತಗಾಗ್ತೈತೆ ರೀ. ಇದನ್ನು ನಾವು ಈ ರೀತಿ ರೆಡಿ ಮಾಡಿಕೊಂಡು ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಇಟ್ಬಿಡ್ಬೇಕು ರೀ. ಇದು ರಾತ್ರಿ ಎಲ್ಲ ನೆನೆದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾ ಮಾಡ್ಕೋತಾ ಇರೋದ್ರಿಂದ ರಾತ್ರಿನ ನೆನೆ ಇಟ್ಟಿರ್ತೀನಿ ರೀ. ಈಗ ನೋಡಿರಿ, ಬೆಳಗಾದ್ಮೇಲೆ ನಾನು ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಇದನ್ನು ಮಾಡ್ಕೋತಿರೋದ್ರಿಂದ ಒಂದು ಬಟ್ಲನ್ನ ತೊಗೋತಾ ಇದ್ದೀನಿ ರೀ. ಆ ಬಟ್ಲಕ್ಕೆ ಒಂದು ಕಾಟನ್ ಬಟ್ಟೆನ ತೊಗೊಂಡು ಈ ರೀತಿ ಕಟ್ಕೋತಾ ಇದ್ದೀನಿ ನೋಡಿರಿ. ಈ ರೀತಿ ಬಿಗಿಯಾಗಿ ಇಟ್ಕೋಬೇಕ್ರಿ. ಮೇಲ್ಗಡೆ ಇದಕ್ಕೆ ನೀರು ಹಚ್ಚಿಬಿಟ್ಟು, ನೀರನ್ನು ಈ ಬಟ್ಟೆಗೆ ನೀರನ್ನು ಹಚ್ಚಿಬಿಟ್ಟು ಒಂದು ಸಣ್ಣ ಉಂಡಿಯಷ್ಟು ಹಿಟ್ಟನ್ನು ತೊಗೊಂಡು ಇಲ್ಲಿ ನೋಡಿರಿ ನಾ ಮಾಡ್ತಾಯಿದ್ದೀನಲ್ಲ, ಇದನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಇದನ್ನು ಈ ರೀತಿ ಸಣ್ಣ ಉಂಡೆಯನ್ನಾಗಿ ತೊಗೊಂಬಿಟ್ಟು ಇದನ್ನು ಕೈಲಿಂದ ತಟ್ಟಬೇಕ್ರಿ. ಅಂದರೆ ನಮಗೆ ಎಷ್ಟು ಹದಕ್ಕೆ ಬೇಕಲ್ಲ ಅಷ್ಟು ನಾವು ವಡಾನ ತಟ್ಕೋಬೋದು ರೀ. ನಮಗೆ ದೊಡ್ಡದು ಬೇಕಂದ್ರೆ ಸ್ವಲ್ಪ ದೊಡ್ಡ ಬಟ್ಲ ತೊಗೊಂಡ್ರೆ ದೊಡ್ಡದಾಗ್ತೈತೆ ರೀ. ಇಲ್ಲ ಅಂದ್ರೆ ನಮಗೆ ಸಣ್ಣದೇ ಇದ್ರೆ ನಡೀತೈತಪ್ಪ ಅಂದ್ರೆ ಈ ರೀತಿ ಸಣ್ಣ ಬಟ್ಲಕ್ಕೇ ಈ ಥರ ಹಾಕಿ ಬಟ್ಟೆನ ಕಟ್ಬಿಟ್ಟು ನೋಡಿ ಈ ರೀತಿ ನಾನು ತಟ್ತಾ ಇದ್ದೀನಿ. ನಮಗೆ ಕ್ಲಿಯರಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೀ. ಈ ಥರ ತಟ್ಕೋಬೇಕ್ರಿ. ಇದನ್ನು ಎರಡು ರೀತಿಯಾಗಿ ಮಾಡ್ತಾರೆ ರೀ. ನಾನು ಎರಡು ರೀತಿಯೂ ನಿಮಗೆ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ್ದು ಈಸಿ ಅನಿಸುತ್ತಲ್ಲ ಅದೇ ಥರ ನೀವು ಮಾಡ್ಕೋಬೋದು ರೀ. ನೋಡಿ ಈಗ ರೆಡಿ ಆತ್ರಿ ಇದು. ನಾನು ನಿಮಗೆ ಇನ್ನೊಂದು ಮಾಡಿ ತೋರಿಸ್ತೀನಿ. ಇದನ್ನು ನಾನೀಗ ಪಕ್ಕಕ್ಕೆ ಇಟ್ಕೋತೀನಿ. ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ನಿಮಗೆ ಇನ್ನೊಂದು ಈ ರೀತಿ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ ರೀ. ನೋಡಿರಿ, ಮತ್ತೆ ಈ ರೀತಿ ಹಿಟ್ಟನ್ನ ತೊಗೊಂಡು ನೋಡಿ ಇದನ್ನು ನಾನು ಫಾಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ವೀಡಿಯೋ ಲ್ಯಾಗ್ ಆಕೈತ್ರಿ. ನೋಡಿ ಈ ಥರ ತಟ್ಕೋಬೇಕ್ರಿ ವಡೆನ. ಈ ಥರ ತಟ್ಕೊಂಡು ನೀವು ಎಣ್ಣೆ ಹಾಕಿ ಕರ್ಕೊಂಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿ ಬರ್ತಾವೆ ರೀ ವಡೆ, ಭಾಳ ಚಂದ ಬರ್ತಾವೆ ನೋಡಿರಿ. ಇಲ್ಲಿ ಮಾಡ್ತಾಯಿದ್ದೀನಲ್ಲ ನಾನು, ಈ ಥರ ಮಾಡ್ಕೊಳ್ರಿ ನೀವು. ಈಗ ತಟ್ಟೆ ಆಗೈತ್ರಿ. ಈಗ ಇದನ್ನು ನಾನು ಎಣ್ಣೆಗೆ ಹಾಕಿ ಕರಿತೀನಿ ನೋಡಿರಿ ನೀವು. ನೋಡಿರಿ, ಈಗ ನಾನು ಕಾದಿರೋ ಎಣ್ಣೆ ಅಂತಿಗೆ ಹಾಕ್ತೀನಿ. ಎಣ್ಣೆನ ಪೂರ್ತಿ ಹೈ ಫ್ಲೇಮಲ್ಲಿಟ್ಟು ಕಾಯಿಸ್ಕೋಬೇಕ್ರಿ. ಲೋ ಫ್ಲೇಮಲ್ಲಿಟ್ಟರೆ ಎಣ್ಣೆ ಚೆನ್ನಾಗಿ ಕಾಯಲಿಲ್ಲ ಅಂದರೆ ವಡ ಉಬ್ಬಿ ಬರೋಂಗಿಲ್ಲ ರೀ. ನೋಡಿ ಎಷ್ಟು ಚಂದ ಉಬ್ಬಿ ಬಂದಾವಂತ ನೀವು ನೋಡಿದ್ರೆ ಗೊತ್ತಾಗ್ತದೆ. ಇವು ಭಾಳ ಮಸ್ತ್ ಇರ್ತಾವೆ ಬ್ರೇಕ್ಫಾಸ್ಟಿಗಂತೂ, ಭಾಳ ಹೆಲ್ದಿ ರೆಸಿಪಿ ರೀ. ಇದು ದಿನ ರೊಟ್ಟಿ ತಿಂದು ತಿಂದು ಬೇಸರ ಆದವ್ರಿಗೆ, ಚಪಾತಿ ತಿಂದು ತಿಂದು ಬೇಸರ ಆಗಿತ್ತಪ್ಪ ಅಂದರೆ ಈ ರೀತಿ ಮಾಡ್ಕೊಂಡು ತಿನ್ನಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಇದು ಮೊಸರಿನ ಜೊತೆಗೆ ತಿಂತಾರೆ ರೀ, ಕೊಬ್ಬರಿ ಚಟ್ನಿ ಜೊತೆ ತಿಂತಾರೆ. ಬಟ್ ಕೊಬ್ಬರಿ ಚಟ್ನಿಗಿನ್ನ ಮೊಸರಿನ ಜೊತೆ ಕಾಂಬಿನೇಷನ್ ಮಸ್ತ್ ಆಗ್ತೈತೆ ರೀ. ಈಗ ನೋಡಿರಿ, ನಾನು ನಿಮಗೆ ಎರಡನೇ ವಿಧಾನ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಮಣಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಚಪಾತಿ ಥರ ಸ್ವಲ್ಪ ದಪ್ಪನಾಗಿನೇ ಲಟ್ಟಿಸ್ಕೋಬೇಕ್ರಿ. ದಪ್ಪನ ಲಟ್ಟಿಸ್ಕೊಂಡ್ರೆ ಉಬ್ಬುತ್ತಾವೆ, ತೆಳ್ಳನ ಲಟ್ಟಿಸ್ಕೊಂಡೆ ಅಂದರೆ ಜಾಸ್ತಿ ಉಬ್ಬಂಗಿಲ್ಲ ರೀ ಇವು. ನೋಡಿ ಇವತ್ತು ರೀತಿ ಒಂದು ಬಟ್ಲ ತೊಗೊಂಡ್ಬಿಟ್ಟು ಈ ಥರ ಪ್ರೆಸ್ ಮಾಡ್ಬೇಕ್ರಿ. ಇದು ನಿಮಗೆ ಒಮ್ಮಗ್ಲೇ 4-5 ವಡ ಹಾಕ್ತಾವೆ ರೀ. ಆ ರೀತಿ ಕೈಯಲ್ಲಿ ತಟ್ಟೋದು ಲೇಟ್ ಆಕ್ಕೈತಪ್ಪ, ನಮಗೆ ಭಾಳ ಟೈಮ್ ಹಿಡಿತೈತಿ, ನಾವು ಆ ರೀತಿ ಮಾಡೋದು ನಮ್ಮ ಕೈಲಿ ಆಗಂಗಿಲ್ಲ ಅಂದರೆ ನೋಡಿ ಈ ಥರ ಒಂದು ಬಟ್ಲ ತೊಗೊಂಡು ಈ ಥರ ಪ್ರೆಸ್ ಮಾಡ್ತಾ ಹೋದರೆ ನಿಮಗೆ ಒಂದು ಚಪಾತಿಗೆ 4-5 ವಡ ಆಗ್ತಾವೆ ರೀ, ಬೇಗನೂ ಆಗ್ತಾವೆ ನೋಡಿರಿ. ಬೇಕಂದ್ರೆ ಈ ಥರ ಮಾಡ್ಕೋಬೋದು ರೀ. ನೋಡಿರಿ ಎಷ್ಟು ಚಂದ ಉಬ್ಬಿ ಬರಾಕತ್ತಾವ ಅಂತೇಳಿ. ಇವು ಮಾತ್ರ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಸ್ತ್ ಇರ್ತಾವ್ರಿ, ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಡ್ತಾರೆ. ನೀವು ಒಂದು ಸರಿ ಮಾಡ್ಕೊಂಡು ನೋಡಿರಿ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿರಿ.
ಈ ಥರ ಕೆಂಪಗನ ಕರ್ಕೋಬೇಕ್ರಿ. ಯಾಕಂದ್ರೆ ನೀವು ಬೆಳ್ಳಗಿದ್ದಂಗ್ಲೆ ತೆಗೆದ್ಬಿಟ್ನಂದ್ರೆ ಒಳಗೆಲ್ಲ ಹಸಿ ಹಸಿ ಹಂಗೆ ಇರ್ತಾವೆ ರೀ, ಹಿಟ್ಟಿಟ್ಟು ಅನ್ನಿಸ್ತಾವೆ, ತಿನ್ನಕ್ಕೆ ಟೇಸ್ಟ್ ಬರಂಗಿಲ್ಲ ರೀ. ನೋಡಿ, ಈ ರೀತಿ ಕೆಂಪಗಾಗೋವರೆಗೂ ಕರ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಾಕತ್ತಾವೆ ರೀ. ರಾತ್ರಿ ಎಲ್ಲ ನೆನೆಯೋದ್ರಿಂದ ರೀ ಹಿಟ್ಟು ಭಾಳ ಚಂದ ಬರ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇದನ್ನು ರಾತ್ರಿನ ಗಟ್ಟಿಯಾಗಿನ ಕಲಸ್ಕೊಂಡು ಇಟ್ಕೊಂಡಿರ್ಬೇಕು ರೀ ಹಿಟ್ಟು. ಯಾಕಂದ್ರೆ ಬೆಳಗ್ಗೆಲ್ಲ ನೆಂದಿರೋದ್ರಿಂದ ಹಿಟ್ಟು ಬೆಳಗ್ಗೆ ಆಮೇಲೆ ವಡಾ ತಟ್ಟಕ್ಕೆ ಬರಂಗಿಲ್ಲ ರೀ. ಅಷ್ಟು ಮೆತ್ತಗೆ ಆತಂದ್ರೆ ಚೆನ್ನಾಗಿ ಆಗಂಗಿಲ್ಲ ರೀ. ಅದಕ್ಕೆ ಗಟ್ಟಿಯಾಗಿನ ಕಲಸ್ಕೊಂಡು ಇಟ್ಕೋಬೇಕು ರೀ. ನೋಡಿರಿ, ನಾನಿಲ್ಲಿ ನಿಮಗೆ ಮುರಿದು ತೋರ್ಸಾತೇನೆ ಹೆಂಗೆ ಬಂದಾವ ಅಂತೇಳಿ. ಎಷ್ಟು ಪೊಳ್ಳು ಬಂದಾವ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ. ಇದನ್ನು ಚಟ್ನಿ ಮೊಸರಿನ ಜೊತೆ ತಿಂತಾರೆ. ಬಟ್ ನಮ್ಮಲ್ಲಿ ಮೊಸರೇ ಜಾಸ್ತಿ ಯೂಸ್ ಮಾಡೋದು ರೀ, ಚಟ್ನಿಗೆ ಅಷ್ಟು ಕಾಂಬಿನೇಷನ್ ಸರಿ ಅನ್ಸಂಗಿಲ್ಲ. ಬಟ್ ನಿಮ್ಗೆ ಯಾವುದ್ರಲ್ಲಿ ಬೇಕೋ ಅದ್ರಲ್ಲಿ ತಿನ್ಕೋಬೋದು ರೀ. ನಾನಿಲ್ಲಿ ಚಟ್ನಿ ಮತ್ತು ಮೊಸರು ಎರಡನ್ನು ಕೊಡ್ತಾಯಿದ್ದೀನಿ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವ ವಡೆ. Thank you to watching.